ಹೊಡೆದ್ರು ಚಿಂತಿದ್ದಿಲ್ಲ. ಶೇಂಟ್ ಹೊಡ್ಕೊಂಡು ಆರಾಮಿದ್ದೆ ಮರ್ಯಾದಿಂದ. ಈ ಮಂಗ್ಯಾನ್ ಮಗ ಸಾಲಗಾರ ಕಾಟ ತಪ್ಪಿಸ್ತೀನಿ ಬಾಲೆ, ಒಂದು ವೇಷ ಆಗ್ತಾನ ಕರ್ಕೊಂಡು ಹೋಗಿ ಒಂದು ಯಾರ್ದೋ ಬಿದ್ದದ್ ನೈಟಿ
ಹಾಕಿಸ್ ಕಳ್ಸ್ಯಾನ. ಇವ್ ನೋನ್ ಇದನ್ನ ಹಾಕೊಂಡ್ ಹಾಕೊಂಡ್ ಎಲ್ಲರೂ ಒಂದ್ ತರನ ಕರಿತಾರ, ಎಟ್ ಮಾಡಿ ರೇಟ್ ಅತ್ತಾರ. ಕರ್ರಮಪ್ಪ ಯಪ್ಪ.
ಆದ್ರೂ ಒಬ್ಬೊಬ್ಬರಿಗೆ ಅಂಕರು ನಾ ಕುಣ ಹತ್ತಲ್ಲಿ ಏನಾರ ಸುಳ್ಳು ಪಳ್ಳು ಬಹುಶಃ ಹೇಳಿ ಒಂದೊಂದು ನೂರು ಕೊಟ್ಟಾರ ಒಂದೊಂದು ನೂರು, ಎರಡೆರಡು ನೂರು ಕೊಟ್ಟಾರ ಅಂದ್ರೆ 200, ಒಟ್ಟು ಹೆಂಗಾರ ಮಾಡ್ಕೊಂಡು ಸಂಜೆ ಅವಸ್ಥೆಗೆ ಆ ಮಗ ನೋಡಿದ್ರೆ ಹಣ್ಣಂಗೆ ಸೆರೆ ಕುಡ್ದು ಬಿದ್ದಾನಲ್ಲಿ.
ನನಗರ ಸಿಂಗಲ್ ಚಾ ಕೊಟ್ಟು
ಊರೂರು ಪ್ರಚಾರ ಮಾಡಂತ ಇಲ್ಲಿ ಕಳ್ಸೋಣ ಮಾಡಿದ್ರೆ ಆಯ್ತು. ನಾ ಕೊಟ್ಟದ್ರೊಳಗೆ ತುಡುಗಿಲಿ 100 ರೂಪಾಯಿ ಎಲ್ಲಾರ ಇಟ್ಕೊಂಡು
ನಾ ಅವನಕ್ಕಿಂತ ಜೋರ್ ರೀಸೆ ಮಾಡಿ ಕಾಲು ಕೊಟ್ಟು ಮಾಡಿ ಬಿದ್ರಾತು.
ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವನಾಮವನ್ನು ಕೇಳಿ ಇಲ್ಲೇ ನಿಂತಾನ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನ, ಶಿವಲೋಕದಿಂದ ಒಬ್ಬ ಸಾಧು ಬಂದಾನ. ಬರ್ರಪ್ಪ ಬರ್ರಿ, ಈ ಊರಿಗೆ ಶ್ರೀ ಶ್ರೀ ಗುದ್ಲಿ ಮಠದ ಗದಗಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ. ಬೇಡಿದವರಿಗೆ ಬೇಡಿದವರ, ಕೇಳಿದವರಿಗೆ ಕೇಳಿದವರ ವರ್ಕ ಕನ್ಯಾ ಕನ್ಯಾಕ ವರ್ಕ ಪುತ್ ಪುತ್ ಪುತ್. ಏನೋ ಹೇಳಿದ್ದ. ಹಾ, ಪುತ್ರ ಪ್ರಾಪ್ತಿ ಕೊಟ್ಟು ಜನ್ಮ ಉದ್ಧಾರ ಮಾಡ್ತಾರ. ಬರ್ರಪ್ಪ ಬರ್ರಿ. ಸಾಕಾತ್ರಿ ನಾವು.
ಕಮಿಟಿಯವ್ರು ನೋಡಿದ್ರೆ 2 ದಿವಸ ಹೇಳಿದ್ರು ಅವರು ಊಟ ಮಾಡಿಸ್ಲಿಲ್ಲ. ಬರೇ ಸುಸ್ಲ ತಂದು ಕೊಟ್ರು, ಬಜ್ಜಿ ತಂದು ಕೊಟ್ರು. ಅನಿವಾರ್ಯ ಕಡಿದೈತತ್ ಇವತ್ತು ನೀರ್ ಸಹಿತ ತಂದಿಟ್ಟಿಲ್ಲ ಅವರು. ನರ ನರ ಜಗ್ಗಕತ್ತಾವು. 20 ಮರ ಹೇಳಿದ್ ಬಿಡ್ರಿ, ಒಮ್ಮೆ ತರಲ್ರು. ಈ ಮಗ ನೋಡಿದ್ರೆ ಒದರಾಕಚ್ಚದ. ಇವ್ ನಾವು ಸಾಕಾಗಿ ಹೋಗೈತಪ್ಪ.
ಸಾಕಾಗೋಗೈತಿ. ಈ ಊರಾಗ ಯಾರು ಮಂದಿ ಇದ್ದಂಗೆ ಕಾಣೋದಿಲ್ಲ. ಮುಂದಿನ ಊರಿಗೆ ಹೋದ್ರ ಆತು. ಭಾಳ ದಿವಸ ಬರೇ ಶಿವನಾಮ ಸ್ಮರಣೆ ಹಾಡಿ ಹಾಡಿ ಬಾಯಿ ಅನ್ನೋದು ಇದಾಗಿ. ಓಂ ಹರ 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 ಹರ. ಬಾ ನಮ್ಮ ಹೊಲಕ್ಕೆ ಗನಿಗಿಡ ಬಿಡಕ್ಕೆ. ಇಲ್ಲಿ ಯಾರೋ ಇಬ್ಬರು ಪಿಂಡ್ರಿ ಮಕ್ಕಳು ಬರಕತ್ತಾರ. ಇವ್ರನ್ನೇನಾರ ಆಟ ಆಡಿಸಿ ಹೆಂಗಾರ ಮಾಡಿ ಕೆಲಸ ಮಾಡ್ಕೊಂಡು ಅಂಗಡಿ ಕದ ತಗಸಬೇಕು. ಬರ್ಲಿ ಬರ್ಲಿ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಹರ ಹರ ಹರ. ನಮ ಶಿವಾಯ, ನಮ ಶಿವಾಯ, ನಮ ಶಿವಾಯ, ಹರ ಹರ. ಸರಿ ಓ ಪಿಂಡ್ರಿ ಮಗನ, ಸ್ವಾಮಿಗಳು ಮುಟ್ಟಕ್ ಬರ್ತಿ, ಶಾಪ ಕೊಟ್ಟ ಸುಟ್ಟು ಬಿಟ್ಟು ತೆಗಿಲ ಮೂರನೇ ಕಣ್ಣು ಸುಟ್ಟವಾಕೆ ಆಲೆ ಮಗನ.
ಅಗ್ಗರಿಗೆ ಏನು ಹಂಗದ ನಮ್ಮ ಮನ್ಯಾಗ ಗಂಡಸರ್ ಮುಟ್ಟಂಗಿಲ್ಲ.
ಹಾ, ಮತ್ತಾರು ಮುಟ್ಬೇಕ್ರಿ?
ಆಕಿನ ಕಳಸಲೆ, ಆಕಿನ ಕಳಸಲೆ.
ಯಾರ್ದ್ರಿ? ಯಾರ್ದ್ರಿ?
ಬಾವಿ ಹಿಡ್ಕೊ ಬಾ.
ಏನದ?
ಬಾಬಾ.
ಸರಿ ಸರಿ ನೀವು ಅಪ್ಪರ ರೀ ಅಪ್ಪರ ಹಿಡ್ಕೊಲ್ಯಾ?
ಸರಿ. ಅವ್ವ.
ಏನದು?
ಪಾದನ.
ಗಚ್ಚಂಗ್ ಹಿಡ್ಕೋ. ಯಾರು ನೋಡಿದ್ರ?
ಅವ್ವ, ಅವ್ವ.
Sting of the my energy, secret energy. ತಡಿ ಅವನು ಅವನು.
ಏನ್ರಿ ಅಜ್ಜಾರ, ಹೆಣ್ಮಕ್ಳು ಅಂದ್ರೆ ಎಮ್ಮಿ ಡುಬ್ಬ ತಿಕ್ಕನ ಗಸ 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 ತಿಕ್ಕಿರ್ತಾರಲ್ಲ, ನಾವು ನನ್ನ ಜಾಡಿಸಿ ಹೋಗಿತ್ತೀರಿ ಹಿಂಗ.
ಬಾ, ಇಡು ಬಾ, ಒಳಗೆ ಬಾ.
ಏ, ಇಲ್ರಿ.
ಇಲ್ಲಿ ಬಾ ಇಲ್ಲಿ.
ಅಜ್ಜಾರ್ಗೆ ಎಂದಾರ ಹೆಂಗ ಇಡ್ತಾರ.
ಮತ್ತೆ ಇನ್ನೇನು ಉಳಿಸಿದ್? ನಿಮ್ಮ ಮನ್ ಮನ್ ಬಂದು ಬಾಯಾಗ ಬಿತ್ತು. ಏಯ್, ನಮಗ ಗಂಡ್ಮಕ್ಳಂದ್ರೆ ಆಗಿ ಬರಂಗಿಲ್ಲ, ಅದಕ್ಕೆ ನೀನು ದೂರ ಸಸಿದೆ.
ನಮ್ಮನ್ನೇನಿದ್ರು ಹೆಣ್ಮಕ್ಳು ಅಷ್ಟೇ ಮುಟ್ಬೇಕು.
ಯಪ್ಪ, ನೀವು ಸ್ವಾಮಿಗಳೇನು?
ಇಲ್ಲ, ಇವು ಪಚ್ಚಲು ಪೈಪ್ನಾಗ ಏನಾರ ಸಿಕ್ಕೊಂದಿತ್ತಂದ್ರೆ ರಾಡ್ ಹಾಕಿ ಓಪನ್ ಮಾಡೋರು.
ನಮ್ಮ ಮನ್ಯಾಗ ಒಂದ್ ಹಂಗ ಐತಲ್ಲ.
ಅಲ್ಲ, ಹೂವಿನ ಮಾಲಿ ಇದು ಎಲ್ಲ ನೋಡಿ ಸ್ವಾಮಿಗಳೈತೆ ಕಾಣಲ್ಲ ನಿನಗ. ಭಕ್ತ, ನಿನಗೂ ನಾನು ಸ್ವಾಮಿಗಳು ಅನ್ನೋದು ನಿನಗೇನಾರ ಅನುಮಾನವೇ?
ಹಾ. ಹಾ, ಅನುಮಾನ ಇಲ್ಲ.
ಓ ಮಕ್ಕಳು ಬಂ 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 ಬೋಲೆನಾ ಬಾ, ನಮ್ಮ ಹೊಲಕ್ಕೆ ಬನ್ನಿ ಗಿಡದ ಬಲ. ಓಂ ರೀಂ ರಾಮ್ ರೀಂ ರಾಮ್ ರೀಂ ರೂಮ್ ರಾಮ್ ರೀಂ ರಾಮ್ ರೀಂ ರಾಮ್ ಓಂ ರೀಂ ರಾಮ್ ರೀಂ ರೂಮ್ ರಾಮ್ ರಾಮ್ ಕಡ್ರಮ್ ರಾಮ್ ರೂಮ್ ರೂಮ್ ರೂಮ್.
ನೋಡಿದ್ಯಾ ನನ್ನ ಪವಾಡವನ್ನು?
ಯಪ್ಪ ಯಪ್ಪ ಯಪ್ಪ, ಅಜ್ಜಾರ, ಈ ಊರಿಗೆ ಹೊಸ ಸಂಘ ಬಂದ್ರಿ ಏನ್ರಿ ನೀವು?
ಓ
ಹೌದು, ನಾವು ಇಲ್ಲಿಯವರಲ್ಲ.
ಯಪ್ಪ. ಮತ್ತೆಲ್ಲವ್ರಿ?
ಕಪ್ಪುತ್ತು ಗುಡ್ಡದಲ್ಲಿ 70 ವರ್ಷ ಹೊಟ್ಟಿಗೆ ತಪ್ಪಲ ತಿಂದು, ಕಪ್ಪಿ ಮೇಲೆ ಸೂಜಿ, ಸೂಜಿ ಮೇಲೆ ಗಜಗ, ಗಜಗದ ಮೇಲೆ ಗಗನಮನಿತ್ತ ತಪಸ್ಸು ಮಾಡಿ.
ಹಾ ರೀ.
ಯವ್ವಾ, ಆ ಸೂಜಿ ಗತಿ ಏನ ಕಾಣೆ, ಆ ಕಪ್ಪಿ ಗತಿಯರ ಏನ ಕಾಣೆ.
ಮ್ಯಾಗ ನಿತ್ತ ನನ್ನ ಕತಿ ಏನಾಗೈತೆ ಅದನ್ನು ವಿಚಾರ ಮಾಡು ನಿಮ್ಮ ಅವ್ನ.
ಹೋಲಿ ಬಿಡಪ್ಪ, ನೀವಿಬ್ರು ಅಂದಂಗ ಗಂಡ ಎಂತೇನ?
ಹೌದ್ರಿ.
ಹೌದ್ರಿ, ಇವ ಏನ್ರಿ ನನ್ನ ಗಂಡ? ಅಲ್ಲ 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 ಅಲ್ಲ, ನಾನ ಏನ್ರಿ ಇವ ಗಂಡ್ರಿ.
ಹಾ.
ಹೊಸದ ಹೇಳಾರಪ್ಪ. ನಾ ಏನ್ ಹಾಕಿ ನಾನು ಏನ್ ತಿನ್ನ ಹಾಕಿ ಗಂಡ ನಾನು.
ಆ ಹಂಗ ನೋಡ್ರಲ್ಲ.
ಏನ್ ಮಾಡ್ತಿ?
ಚಪ್ಪಲ.
ಅಲ್ಲೇ ಇರ್ಲಿ ಅವು, ತೆಗಿಬೇಡ ಅವನು ಕಳುತ್ತಾವ.
ಅಜ್ಜಾರ, ಇದೇನ್ರಿ ಹಿಟ್ಟು ಬಿದ್ರಲೆ ಹೆಂಗ್ರಿ?
ಹಾ,
ಹಿಟ್ಟಲ್ಲದು ಪವಾಡ ಈ ಬೂತಿ.
ಪವಾಡ ಮಾಡಕತ್ತಿರಪ್ಪ?
ಪವಾಡಿ ಗೊತ್ತಿಲ್ಲ. ಉಪ್ಪ.
ಯಾಕಂದ್ರೆ ನಾವು ದೊಡ್ಡ ಪವಾಡ ಪುರುಷರು. ಈ ಊರಿಗೆ ಈಗ ತಾನೇ ಆಗಮಿಸಿದ್ದೀವಿ.
ಅಬ್ಬಬ್ಬ. ಹಾ.
ಹ್ಞೂನ್ರಿ.
ನಮ್ಮ ಅಜ್ಜವರದಾರ ಶ್ರೀ ಶ್ರೀ ಗುದ್ಲಿ ಮಠದ ಗದಿಗಪ್ಪ ಮಹಾಸ್ವಾಮಿಗಳು. ಬೇಡಿದವರಿಗೆ ಬೇಡಿದವರ, ಕೇಳಿದವರಿಗೆ ಕೇಳಿದ್ದವರ, ವರಕ ಕನ್ಯಾಕವರ ತೃಪ್ತ
ಅದು ನನ್ನ ಬಾಯಾಗ ಬರುದಿಲ್ಲ.
ಇದೇನ್ರಿಯಪ್ಪ ಪುಟ್ರಾನ್ ಪಾತ್ರಿ?
ಅಲ್ಲ, ನಿಮ್ಮ ಮಾಯಿ ನೀರ್ ಕಾಸು ಬೋಗಾನಿ ತಗೋ, ಇದ್ರಾಗ ಓದ್ಕೋ. ನಾ ಯಾಕೆ ಹೋದ್ರಿ ಹೇಳ್ಬೇಕು?
ಇದೇನ್ರಿಯಪ್ಪ ಇದೇ?
ಏಯ್ ತಗೋ. ಏಯ್,
ಯಪ್ಪ, ಏನ್ರಿ ಅಪ್ಪ ಇದ?
ಅದು ಹ್ಯಾಂಡ್ಬಿಲ್, ಹ್ಯಾಂಡ್ಬಿಲ್.
ಯವ್ವ, ಹೆಂಡ್ರ ಬಿಲ್ಲ.
ಅಲ್ಲ, ನಿಮ್ಮ ಅವನು ತಿಂಗಳು ಕರೆಂಟ್ ಬಿಲ್ಲ. ಏ, ಹ್ಯಾಂಡ್ರ ಬಿಲ್ ಅಲ್ಲದು, ಪ್ರಚಾರ ಪತ್ರಿಕೆ, ಅಡ್ವರ್ಟೈಸ್ ಅಡ್ವರ್ಟೈಸ್.
ಓ, ಹಡ್ಬಿಟ್ಟಾಯ್ತು ಹಡ್ಬಿಟ್ಟಾಯ್ತು.
ಅಲ್ಲ, ನಿಮ್ಮ ಬಿಡಿವಿಟ್ಟ ಅದು ಯಾಕೆ ಪಿತ್ತ ನೆತ್ತಿಗೇರಿಸ್ತಿರ್ಲೆ? ಸ್ವಾಮಿಗಳಂದ್ರೆ ಏನು ಏನಂತ ತಿಳಿದ್ರಿ? ಶಾಪ ಕೊಟ್ಟು ಸುಟ್ಟು ಬಿಟ್ಟು ತೆಗಿ ನೋಡಿ ಮೂರ್ಬೇಕು.
ಬ್ಯಾಡ್ರಪ್ಪ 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 ಬ್ಯಾಡ್ರಪ್ಪ. ಇದೇನು ಊದುದೇನ್ರಿಯಪ್ಪ?
ಆ ಓದುದು.
ಊದುದ್ರಿ?
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಮಾಡ್ತಾ ಇದೀರ ನೀವು?
ಊದು ಊದು. ಊದ್ತಾರೈತೆಪ್ಪ.
ಮುಂದೆ ಗಾಳಿ ಬರೋಲ್ದು, ಹಿಂದ್ ಹೊಂಟತದು. ನಿಮ್ಮ ಅವ್ರು ಊದಂದ್ರೆ ಊದುದಲ್ಲ, ಓದುದು.
ಏ ಬಾಯ್ ಬಾಯ್, ಗೊಂಬೆ ಚಿತ್ರ ಎಷ್ಟ್ ಚಂದ ನೋಡು. ನಮ್ಮ ಮನೆ ಗೋಡೆಗೆ ಹಾಕುನಿಲ್ಲ.
ಬೇಡ, ನಿಮ್ಮ ಮನ್ಯಾಗ ಏನಾರ ಸಣ್ಣ ಹುಡುಗರು ಇದ್ದಂದ್ರ ತಗೊಂಡ್ ಹೋಗ್ರಿ, ಅವು ಕೂತೆದ್ದಾಗ ವರ್ಷಕ್ ಬರ್ತಾವ.
ಆ ಮತ್ತೆ ಏನ್ರಿಪ್ಪ?
ಅದು ಪ್ರಚಾರ ಪತ್ರಿಕೆ ನಮ್ಮ ಮಠದ್ದೆಲ್ಲ ಅದು.
ಯಪ್ಪ, ನಮಗ ಓದಾಕ್ ಬರಂಗಿಲ್ರಿಯಪ್ಪ. ಪೆಪ್ಸಿ.
ನೀ ಪೆಪ್ಸಿ, ಇವ ಪೆಪ್ಸಿ, ಇವ ತಂಬಸಪ್ಪ, ನಿಮ್ಮಿಬ್ಬರ ಕೈಯಾಗ ಸಿಕ್ಕ ನನ್ನ ಬಾಳೆ ತಿಂಡಿ ಅವ್ರು ಯಾಕೆ ಕಟ್ಟಿ ಉರಿಸ್ತೀರಿ? ಓದಕ್ ಬರಂಗಿಲ್ಲ ಅಂತ ಮೊದಲ ಹೇಳಿದ್ರೆ ಓದಿ ಹೇಳ್ತಿದ್ದಿಲ್ಲ. ಯಾರೋ ನಿಮ್ಮ ಅವ್ವ.
ಅಜರ ಹಸು ಆಗೈತೆ ಪ್ರಸಾದ.
ಹಸ ಆಗೈತೆ ಆಯಪ್ಪ, ರೈಸ್ ಬಜ್ಜಿ ಐತೆ ಆಯಪ್ಪ. ಹಾ, 10 ರೂಪಾಯಿ ಕೊಟ್ಟು ಪ್ರಿಂಟ್ ಮಾಡ್ಬೇಕಾದ್ರೆ ಕಣ್ಣ ಚಿಕ್ಕ ಯಾರ್ಯಾವು ಈ ಮಗ ಹಸು ಆಗೈತೆ ಆತ. ನಮ್ಮವ್ ಏನ್ ಖಾನಾವಳಿ ಇಟ್ಟ ನೋಡ್ರಪ್ಪ. ನಾ ಆಗಲೇ ಹೇಳ್ದಂಗೆ ಈ ಊರಿಗೆ ಶ್ರೀ ಶ್ರೀ ಗುದ್ಲಿ ಮಠದ ಗದ್ಗೆಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ. ಭೇಟಿಗುರ ವರ ವರ ಕನ್ಯಾಕವರ ಪುತ್ರ ಪ್ರಾಪ್ತಿ ಕೊಟ್ಟು ಜನ್ಮ ಉದ್ಧಾರ ಮಾಡ್ತಾರೆ. ಅದ ಪುತ್ರ ಪ್ರಾಪ್ತಿ ಅಂದ್ರೆ ಮಕ್ಕಳಿಲ್ಲ ಮಕ್ಕಳ ಕೊಡ್ತಾರೆ.
ಯವ್ವ, ನೀ ಅಪ್ಪ ಆಗ್ಬೇಕಿಲ್ಲ.
ನೀ ಅವಾಗ ಬೇಕಿಲ್ಲ, ನೀ ಅವಾಗ ಬೇಕಿಲ್ಲ, ನೀ ಅವಾಗ ಬೇಕಿಲ್ಲ.
ನೀ ಅಪ್ಪ ಆಗ್ಬೇಕಿಲ್ಲ. ನೀ ಅಪ್ಪ ಆಗ್ಬೇಕಿಲ್ಲ.
ಎದಕ್ ಹೊಯ್ಕೊಳಕತ್ತೀರಿ ನೀವು? ಎದಕ್ ಗುದ್ದಾಡಕತ್ತೀರಿ?
ಅಪ್ಪ, ನಮ್ಮ ಮಕ್ಳು ಬೇಕಾಗ್ಯಾವ್ರಿ.
ಮಕ್ಕಳ ಸಂಬಂಧ ದಾರ್ಯಾಗ ಗುದ್ದಾಡಿದ್ರ ಮಕ್ಕಳಕ್ಕವ?
ಮತ್ತೆ ಎಲ್ಲಿ ಗುದ್ದಾಡ್ಬೇಕ್ರಿ ಅಪ್ಪ?
ಮನ್ಯಾಗ ಗುದ್ದಾಡ್ಬೇಕು.
ಮನ್ಯಾಗ್ರಿ ಅಪ್ಪ.
ದಾರಿ ಮೇಲೆ ಗುದ್ದಾಡಿದ್ರ ಮಕ್ಕಳಾಗಂಗಿಲ್ಲ, ಮನೆಗೆ ಹೋಗ್ಬೇಕು.
ಮನೆಗೆ ಹೋಗ್ಬೇಕು, ಬಾಗಲ್ಕೊಂಡಿ ಹಾಕಬೇಕು, ಕಿಟಕಿ ಮುಚ್ಚಬೇಕು.
ಬಾಗಿಲ್ ಕೊಂಡಿ ಹಾಕ್ಬೇಕು, ಕಿಟಕಿ ಮುಚ್ಚಬೇಕು, ಕಾಟ ಮೇಲೆ ಹೋಗಿ ಕಾಟ ಚಿಮು ಚಿಮು ಚಿಮು.
ಯಪ್ಪ, ಹಟ್ಟ ಅಲ್ರಿ, ನಾ ಗುದ್ದಾಡ ಕೊಡ್ತಕ್ಕ ಮಕ್ಕಳ ಮನೆಯನವರು ನಿಧಿ ಹತ್ತಿಲ್ಲ, ಆದ್ರೂ ಮಕ್ಕಳಾಗಿಲ್ಲ.
ಹೌದೇ?
ಓ ಅಪ್ಪ.
ಅಷ್ಟಾದ್ರೂ ಮಕ್ಕಳಾಗಿಲ್ಲವೇ?
ಆಗಿಲ್ರಿ ಅಪ್ಪ.
ಇದೆ, ಖಂಡಿತ ಒಂದು ಸಮಸ್ಯೆ ಇದೆ.
ಏನ್ರಿ ಅಪ್ಪ ಅದು?
ಇತ್ತ ಸರಿ
ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು. ಬತ್ತಿದ ಬೋರ್ವೆಲ್ದಾಗಿದ್ದ ನೀರು ಬಾ ಅಂದ್ರೆ ಎಲ್ಲಿಂದ ಬಂದಿತ್ತು ಬಾಲಿ. ಆ ಮಗಂದು ನೆಟ್ಪ್ಯಾಕ್ ಖಾಲಿ ಆಗೈತ ಅವಂದು. ನಾ ಹಾಸ್ಪಟ್ ಕೊಡ್ತಾನೆ ಬಾ.
ಅಂದ್ರೆ ನಮ್ಮ ಮಠದಾಗ ಅಜ್ಜಾರ ಅದಾರ, ದೊಡ್ಡ ಪವಾಡ ಪುರುಷರು, ಮಕ್ಕಳ ಕೊಡ್ತಾರ ಬಂದು.
ಅಜ್ಜಾರ್ದಾರ್ಯ? ಅಜ್ಜರ ಹೆಸರು ಏನ್ರಿ ಅಪ್ಪ?
ನಮ್ಮ ಮಠದ ಅಜ್ಜವ್ರ ಹೆಸರು ಶ್ರೀ ಶ್ರೀ 1008 ಶ್ರೀ.
ಯವ್ವ, 1008 ಮಂದಿ ಹುಟ್ಟ್ಯಾರ ಅವ್ರು.
1008 ಮಂದಿ ಹುಟ್ಟ್ಯಾರ ನಂಗಾದ್ರ ಅಪ್ಪರ.
ಮತ್ತ
1008 ಕ್ಯಾನ್ಸಲ್, 108 ಶ್ರೀ.
ಕ್ಯಾನ್ಸಲ್.
ಯವ್ವ, 8 ಮಂದಿ ಹುಟ್ಟ್ಯಾರ ಇವ್ರು.
100 ಮಂದಿಗೆ 108.
100 ಕ್ಯಾನ್ಸಲ್, ಬರೇ 8 ಮಂದಿ.
ಹಾ
8 ಮಂದಿ ಹುಟ್ಟಿದಾರ ಅಪ್ಪಾರ ಇವ್ರು.
ಹಾ
ಅಂತ ನಿಮ್ ಹೆಸರು ಏನ್ರಿ ಅಪ್ಪ?
ಈ 8 ಇಲ್ಲ, ಒಂದ ಶ್ರೀ.
ಹಾ ಹಾ
ಓ, ಒಬ್ಬರಿಗೆ ಹುಟ್ಟಿದವ್ರು ಇವ್ರು.
ಹಾ ಹಾ
ಇಲ್ಲ, ಇದೊಂದು ಸೀಸನ್ ಅವಂದ ಹುಟ್ಟ್ಯಾನವ. ಏಯ್ ಯಾರೋ ಮರೆ, ಅವಂದು 1008 ಶ್ರೀ, ನಮ್ದು ಅಷ್ಟಿಷ್ಟಿಲ್ಲ, ನಂದು ಬರೀ ಅರ್ಧ ಶ್ರೀ.
ಹ್ಞೂನ್ರಿಯಪ್ಪ. ಓ, ಅರ್ಧ ಮಂದಿ ಹುಟ್ಟಿದವ್ರಿ ಇವ್ರು.
ಹಾ.
ಹೋಲ್ ಬಿಡು.
ಇಲ್ಲ, ಇಡೀ ಊರಿಗೆ ಹುಟ್ಟಿನ.
ಹೋಲ್ ಬಿಡ್ರಿಯಪ್ಪ.
ನಾವು ದೊಡ್ಡ ಮಹಾತ್ಮರಂದ್ರ ಮುಂದು 1000 ಶ್ರೀ 800 ಶ್ರೀ ಹಿಂಗೆಲ್ಲ ಹಚ್ಕೋಬೇಕಾಕತಿ, ಅದಕ್ಕೆ ಹಚ್ಕೊಂಡಿವಿ ನಾವು.
ಅಪ್ಪಾರ್ದ ಆಯ್ತ್ ಬಿಡ್ರಪ್ಪ. ಅಪ್ಪಾರ್ದಾರ ಅಂದ್ರಲ್ಲ, ಅಪ್ಪಾರ ಏನೇನ್ ಪವಾಡ ಮಾಡ್ಯಾರಿ?
ದೊಡ್ಡ ಪಡ ಪುರುಷ ನಮ್ಮ ಅಜ್ಜ.
ಏನ್ರಿ ಅಪ್ಪ?
ಮೊನ್ನೆ ಹೇಳ್ಬೇಕಂದ್ರ ಅಕ್ಕಿಲಿ ಅನ್ನ ಮಾಡ್ಯಾನ.
ಮತ್ತೆ ನಾವು ಅಕ್ಕಿಲೆ ಅನ್ನ ಮಾಡೋದ್ ಬಿಟ್ಟೇನ ನೀರ್ಲೆ ಮಾಡ್ತೀವೇನ್ರಿ ಅಪ್ಪ?
ನೀ ಎದ್ರಾಗ ಮಾಡ್ತಿ?
ಅಕ್ಕಿಲೆ ಅನ್ನ ಮಾಡ್ತೀವಿ.
ಅದ ಬೋಗನ್ಯಾಗ ಮಾಡ್ತಿ.
ಹ್ಞೂನ್ರಿ ಅಪ್ಪ.
ನಮ್ಮ ಅಜ್ಜ 3 ಲೀಟರ್ ಕುಕ್ಕರ್ನ್ಯಾಗ ಮಾಡ್ಯಾನ.
ನೋಡ್, ದೊಡ್ಡ ಪವಾಡ ನೀನೇನು ನೀನು.
ಮೊನ್ನೆ ಒಂದು ದೊಡ್ಡ ಪವಾಡ ಮಾಡ್ಯಾನ.
ಹ್ಞೂನ್ರಿ ಅಪ್ಪ. ಮತ್ತೇನು?
80 ವರ್ಷದ ಮುದುಕಿ ಅವಳಿ ಜೋಳಿ ಮಕ್ಕಳ ಕೊಟ್ಟಾನ.
80 ವರ್ಷದ ಮುದುಕಿಗೆ ಅವಳ ಜೋಳಿ ಮಕ್ಕಳ ಕೊಟ್ಟನ್ರಿ?
ಯಾರ ಮಾಡ್ಯಾರನ ಪವಾಡ ಇದನ್ನ?
ಇಲ್ರಿ ಅಪ್ಪ.
<laughs> ನಮ್ಮ ಅಜ್ಜ ಮಾಡ್ಯಾನ, ಆಕಿನೂ ಬಿಟ್ಟಿಲ್ಲ ಅವ.
ಅಜ್ಜ ಹೇಳ್ತಾನ್ರಿ.
ಅಜ್ಜ ಅಮೇರಿಕಾದಾಗ, ಆ
ಆದ್ರಿ.
ಅಜ್ಜಿ ಅಜ್ಜಿ ರೀ.
ಅಜ್ಜ ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ.
ಮತ್ ಮಕ್ಳು ಹಂಗಾದ್ರಪ್ಪ?
ಅವ ಸಣ್ಣ ಮಾಡ್ಯಾನ, ರಿಸೀವ್ ಮಾಡ್ಕೊಂಡ್ರೆ ಮಕ್ಕಳಾಗ್ಯಾವ. ಎದಕ್ ಪೆಟ್ಟು ಮೆತ್ತಗೆ ಸ್ವಾಮಿಗಳಂದ್ರೆ ಏನಂತ ಹೇಳ್ತೀರಿ? ಶಾಪ ಕೊಟ್ಟ ಸುಟ್ಟು ಬಿಡು ಅಂದ.
ಏನ್ರಿಯಪ್ಪ?
ಶಾಪ ಎದ್ನ ಏನ್ ಏನ್ ತೆಗಿಲಿ?
ತೆಗಿರಿಯಪ್ಪ.
ಮೂರನೇ ಕಣ್ ತೆಗಿ, ಮೂರನೇ ಕಣ್ ತೆಗಿ.
ಶಾಂತ ನಾವು.
ತೆಗಿಯಪ್ಪ, ತೆಗಿ. ನಾ ಮೂರನೇ ಕಣ್ಣು ನೋಡ್ಬೇಕಪ್ಪ. ಆ ಮೂರನೇ ಕಣ್ಣಿನ ಮ್ಯಾಗ ಜಸ್ತನ್ನ. ತೆಗಿಯಪ್ಪ ನೀ, ಒಟ್ಟ ತೆಗಿಯಪ್ಪ ನೀ.
ಇವತ್ತು ಯಾವ ವಾರ?
ಸೋಮಾರಪ್ಪ.
ಹ್ಞೂ, ಸೋಮವಾರ ದಿವ್ಸ ಸೂಟಿ ಅದು.
ಹ್ಞೂ.
ಮಂಗಳವಾರ ಬಾ, ನಾಳೆ ನಸಕ್ನಾಗ ಎದ್ದು ಜಳಕ ಮಾಡಿ ಬಾ, ಈಗ ಸೂಟಿ ಐತೆ ಅದು.
ಮತ್ತೇನ್ ಮಾಡ್ರಪ್ಪ?
ಮತ್ತ ನಮ್ಮ ಅಜ್ಜ ಹೇಳ್ಬೇಕಂದ್ರೆ ಮೊನ್ನೆ ಅಗ್ಸರ್ ಶರಣೆ ಅದಲ್ಲ, ಶರಣ್ಯನ ಕತ್ತಿಗೆ ಮೊದಲಾಗಿ ಮರಿ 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 ಕೊಟ್ಟಾನ, ಮರಿ ಕೊಟ್ಟಾನ.
ಹ್ಞೂನ್ರಿಯಪ್ಪ. ಯವ್ವಾ, ಕತ್ತೆಗ್ ಸಹಿತ ಮಕ್ಕಳಾದ್ರಿ?
ಅವ ಒಂದ್ ನೈಟಿ ಹೊಡೆದಂದ್ರೆ ಅವರು ಇವರು ಇವು ಕತ್ತಿ ಕುದುರೆ ಏನು ವಿಚಾರ ಮಾಡಲ್ಲ.
ಈ ಕತ್ತಿ ಎಲ್ಲಿ ಬತ್ತಪ್ಪ? ಏನ್ ಹಂಗ ನಿಂತಿತ್ತ, ಏನ್ ಎಲ್ಲಾರು ಕಟ್ಟಿದ್ರಪ್ಪ?
ಏ ಕಟ್ಟಿದ್ರಲ್ಲ ಅನ್ನ ಹೇಳ್ತೀನಿ, ಮೊದಲು ಹೇಳ್ತೀನಿ.
ಹ್ಞೂನ್ರಿಯಪ್ಪ.
ಅದು ಏನಾಗಿತ್ತಂದ್ರ ಅವನ ಕತ್ತಿ ಮರಿನ ಹಾಕಿರಲಿಲ್ಲ.
ಹ್ಞೂನ್ರಿಯಪ್ಪ.
ಶರಣೆ ಐತಾರ ಅಮಾಸೆ ದಿವಸ ನಮ್ಮ ಅಜ್ಜಾರ್ದು ಹಿಡ್ಕೊಂಡು ಕೊಳೋ ಅಂತ ಅಳ್ಳಕತ್ತ ಕಾಲು.
ಏನ್ರಿಯಪ್ಪ? ಹ್ಞೂನ್ರಿಯಪ್ಪ.
ಅಜ್ಜ ನನ್ನ ಕತ್ತಿಗೆ ಮಕ್ಕಳ ಕೊಡಮಟ್ಟ ನಿನ್ನ ಕಾಲು ಬಿಡಂಗಿಲ್ಲ ಅಂದ.
ಹ್ಞೂನ್ರಿ.
ನಮ್ಮ ಅಜ್ಜ ಸಿಟ್ಟಿಗೆ ಎದ್ದು ಹೇಳ್ಬಿಟ್ಟ, ವಿಚಾರ ಮಾಡ್ಬೇಡ ಭಕ್ತ, ಐತಾರ ಅಮಾಸೆ ದಿವಸ ನಮ್ಮ ಮಠದ ಮುಂದೆ ಇರ್ತಕ್ಕಂಥ ಗುಟಕ್ಕ ನಿನ್ನ ಕತ್ತಿ ತಂದು ಕಟ್ಟಂದ.
ಹ್ಞೂನ್ರಿಯಪ್ಪ.
ಆ ಮಗ ಕಟ್ಟಿದ. ನಮ್ಮ ಅಜ್ಜ ರಾತ್ರಿ 12ಕ್ಕೆ ಎದ್ದವನ ಕಟ್ಯಾಕತ್ತ ಕಟ್ಯಾಕತ್ತ ಮಂತ್ರ ಪೂಜಿ ಹವನ.
ಏನ್ರಿಯಪ್ಪ? ಹಾ ಹಾ ಹಾ, ಹ್ಞೂನ್ರಿಯಪ್ಪ.
ನಿನ್ನ ಮುಂದೆ ಹೇಳ್ತಾನ, ನಸಕ್ನ್ಯಾಗ 8 ಮರಿ ಓಡಾಡಕತ್ತ ಮಠದ ಮುಂದೆ.
ಅಯ್ಯವ್ವ, ಬಾಯ್.
ಇನ್ನು ಯಾಕೆ
ಮಾಡ್ಬೇಡ, ಬರ್ರಿಯಪ್ಪ. ಆಯ್ತ್ರಿಯಪ್ಪ, ಮತ್ತೇನ್ ಮಾಡೇನ್ರಿಯಪ್ಪ? ಯಪ್ಪ, ಮತ್ತೇನೇನ್ರಿ?
ಭಾಳ ಮಾಡ್ಯಾನವ.
ಮುಗಿತ್ರ? ಆಯ್ತ್ರಿ. ಈಗ ಮಠಕ್ಕೆ ಬರ್ಬೇಕಂದ್ರೆ ಹೆಂಗ್ ಬರ್ಬೇಕ್ರಿ ನಾವು?
ಮಠಕ್ಕೆ ಬರ್ಬೇಕಾದ್ರೆ ಭಾರಿ ಈಜಿ ದಾರಿ ಐತೆ.
ಹ್ಞೂನ್ರಿಯಪ್ಪ.
ಇಲ್ಲಿಂದ ಸೀದಾ ಒಳಗೆ ಸೀದಾ ಹೋಗಿ ಎಲ್ಲಿ ಹೊಂಟ್ರಿ?
ಬಾ ಪಟ್ನ ಸೀದಾ ಸೀದಾ ಅಂದ್ರಲ್ಲಪ್ಪ, ಸೀದಾ ಹೋಗ್ರಿ ಅಂತ.
ಇಲ್ಲಿ ಹೋಗಾರನ?
ಹ್ಞೂನ್ರಿಯಪ್ಪ.
ಹೊಳ್ಳಿ ಅವ ಬರ್ತಾನ, ನೀ ಎಲ್ಲಿ ಬರ್ತಿ? ನೋಡು, ಒಬ್ಬೊಬ್ರ ಕಾಕೋತ ಕೂತಾರ. ಈಕ ಯಾವಾಗಾರ ಹೊರಗೆ ಬಂದಾಳ, ತಂಡ ಎತ್ತಿದ ಗಾಂವ್ ಹಾಕಳ ಅಂತೇಳಿ. ಇನ್ನು ನೀವು ಹೊಂಟ್ರಿ ಕೇಳ್ಯಾರ ಬೇಡ. ಇಲ್ಲಂದ್ರೆ ಇಲ್ಲೆಲ್ಲ ಇವ್ರೆಲ್ಲರೂ ಹೋದ್ಮೇಲೆ ಸೀದಾ ಹಿಂಗ ಹೋಗ್ರಿ.
ಹ್ಞೂನ್ರಿಯಪ್ಪ. ಹ್ಞೂನ್ರಿ.
ಹೋದಾರ್ನ ಎಡಕ್ಕೊಳ್ರಿ, ಎಡಕ್ಕಿಂದ ಬಲಕ್ಕೊಳ್ರಿ, ಬಲಕ್ ಹೋಗಿ ಸ್ವಲ್ಪ ಎರಡು ಹೆಜ್ಜೆಟ್ಟು ಎಡಕ್ಕೊಳ್ರಿ.
ಎಡ ಬಲ. ಅಲ್ರಿ, ಇದೇನ್ರಿಯಪ್ಪ, ಬರೀ ಎಡಕ್ಕ ಬಲಕ್ಕ ಹೊಳ್ಯಾಡೋದೈತಿಲ್ರಿಯಪ್ಪ?
ಹೊಳ್ಳಾಡ್ದಾಗ ಮಕ್ಕಳಕ್ಕವ ಏನು ಸೀದಾ
ಸೀದಾ.
ಮುಡ್ಕೋತಿ.
ಹೇಳ ಚೆನ್ನಾಗಿ ಹಳ್ಳಾಡತ್ತೇಳು ಹೆಂಗದ ನೋಡು, ಜರ್ಸಿ ಆಕಳ ನಾವು ಮಾರಿ ನೋಡು.
ಹ್ಞೂನ್ರಿಯಪ್ಪ.
ನಾವು ಇದಾದ ಎಮ್ಮಿದು.
ಆಯ್ತ್ರಿ ಅಪ್ಪ, ಆಯ್ತ್ರಿ ಅಪ್ಪ.
ಅಕ್ಕಿ ಜೋಳ ಹಸು ಮಾಡ್ತಿರ್ತೇವೆ.
ಹ್ಞೂನ್ರಿಯಪ್ಪ, ಅಲ್ಲಿಂದ ರೀ?
ಅಲ್ಲಿಂದ ಮುಂದೆ ಹೋದ್ರೆ ಅಂದ್ರ ಪ್ರತಿಮೆ ಕಾಣುವುದೇ ನೆತ್ತಿ ಮಠ.
ಅದ.
ಬೇಡ, ನೆತ್ತಿ ಮಠದಿಂದ ಸ್ವಲ್ಪ ಕೆಳಗೆ ಬಂದರೆ ಅಲ್ಲಿ ಕಾಣುವುದೇ ಹನಿಮಠ.
ಹ್ಞೂನ್ರಿಯಪ್ಪ.
ಹನಿಮಠ ನಮಗೆ ಬೇಡ.
ಹೌದ್ರಿ.
ಅಲ್ಲಿಂದ ಕೆಳಗೆ ಬಂದರೆ ಅಲ್ಲಿ ಕಾಣುವುದೇ ಕುತ್ತಿಗೆ ಮಠ.
ಹ್ಞೂನ್ರಿಯಪ್ಪ.
ಆ ಮಠ ನಮಗೆ ಬೇಡ.
ಹ್ಞೂನ್ರಿಯಪ್ಪ.
ಅಲ್ಲಿಂದ ಸ್ವಲ್ಪವೇ ಕೆಳಗೆ ಬಂದರೆ ಅಲ್ಲಿ ಕಾಣುವುದೇ ಎದಿ ಮಠ.
ಹ್ಞೂನ್ರಿಯಪ್ಪ.
ಆ ಎದಿ ಮಠ ನಮಗೆ ಬೇಕು. ಯಾಕಂದ್ರೆ
ಹಿಡಿದು ಏ ಮುಗ್ನ್ಯಾಗ ಮುಗ್ನ್ಯಾಗ ಕಿಲಿ ಕೊಡು, ಕೈ ಕಿಲಿ ಕೊಡು, ಕಿಲಿ ಕೊಡು ಕೈ. ಮುಗ್ನ್ಯಾಗ ಉಳ್ಳಾಗಡ್ಡಿ ಹಿಚ್ ಹಿಚಕ್ ಹಿಚಕ್ ಉಳ್ಳಾಗಡ್ಡಿ. ಪಾಪ, ಇಂಥ ಸಣ್ಣ ವಯಸ್ಸಿನಾಗ ದೇವ್ರ ಎಂತೆಂತ ರೋಗ ಕೊಡ್ತಾನ ನೋಡ್ರಿ ಅಂತೀನಿ.
ಮೈ ಎಲ್ಲ ವಜ್ಜಾದಂಗ ಆಗಿತ್ತವ ಹಳವರ. ಏನೇನು ಇಡಾಕತ್ತಂದ್ರೆ ಬಾಯಾಗ?
ಅಲ್ರಿ, ನಿಮಗ್ ಒಂಥರ ಏನೇನು ಮಾಡಾಕತ್ತಿದ್ರ ಅದಕ್ಕಾಗಿ.
ಏ, ಏನೇನು ಅಲ್ಲದು, ಅದು ಬ್ರಹ್ಮಾಂಡದ ಆಕರ್ಷಣೀಯ ಒಂದು ಇದು ಅದು ಅದು ದರ್ಶನ ಅಲ್ಲ, ಬೆಳಕು.
ಓ, ಗೊತ್ತಾಯ್ತು ಗೊತ್ತಾಯ್ತು. ಆಯ್ತು.
ಬೆಳಕಲ್ಲ, ದರ್ಶನ ಅದು. ಇದು ದರ್ಶನ ಅಲ್ಲ, ಬೆಳಕು. ಅಲ್ಲಿ ಬೃಹತ್ ಆಕಾರದ ಬ್ರಹ್ಮಾಂಡದ ಇದೈತಲ್ಲ, ಅದನ್ನ ನೆನೆಸ್ಕೊಂಡ್ಬಿಟ್ರೆ ಮೈ
ಹಾ.
ಆಯ್ತು ಬಿಡ್ರಪ್ಪ, ಗೊತ್ತಾಯ್ತು ಗೊತ್ತಾಯ್ತು.
ಗೊತ್ತಾತಲ್ಲ, ಗೊತ್ತಾತಲ್ಲ.
ಅಪ್ಪಾರ, ನಿಮ್ಮ ಮಟ್ಟಕ್ಕೆ ಬರ್ಬೇಕ್ರೆ?
ಹಾ ಹಾ, ಅಲ್ಲಿ ಏನೈತಲ್ಲ ಅದು ಬ್ರಹ್ಮಾಂಡ,
ಬರ್ಬೇಕಾದ್ರ
ಹಾ.
ಅಲ್ಲಿ ನಮ್ಮ ಅಜ್ಜಾರ್ ದಟ್ಟವಾದ ಅರಣ್ಯದಲ್ಲಿ ತಲೆ ಕೈ ಕೊಟ್ಟು ಗಪ್ಪನ ಉದ್ದಕ್ಕೆ ಮಕ್ಕೊಂಡಿರ್ತಾನ.
ಹಾ. ಹಾ.
ಅವ್ರನ್ನೋಗಿ ಮುಟ್ಟಿ ಎಬ್ಬಸ್.
ಮುಟ್ಟಿ ಎಬ್ಬಿಸ್ಬಾರ್ದ್ರೆ?
ಇಲ್ಲ, ನೀ ಎಬ್ಬಸ್ ನಡೀತೈತಿ. ಆ ಕರಿ ಬೋಸುಡಿಕೆ ಕಳಿಸ್ಬೇಕು.
ಹ್ಞೂ.
ಯಾಕಂದ್ರೆ ನನಗಾಗ್ಲಿ ನಮ್ಮ ಅಜ್ಜನವ್ರಿಗಾಗ್ಲಿ ಈ ಗಂಡ್ಮಕ್ಳು ಅಂದ್ರೆ ಒಟ್ಟ ಸೇರ್ಕಿಲ್ಲ ಅಲ್ಲಿ.
ಹ್ಞೂ. ಹ್ಞೂನ್ರಿಯಪ್ಪ.
ಮಳು ಮಳು ಹಚ್ಚಾರ ಬಾಯಾಗ ಬೋಸಡಿಕೆ.
ಕೈಗಳಲ್ಲ ಭಕ್ತ, ಇದು ಸಂಸ್ಕೃತ ನಮ್ಮ ಮಂತ್ರದ ಮಠದ ಜಟಾಣು ಕೂಟ ಬೈಗಳು ಅಂತ ತಿಳ್ಕೊಂಡು ನೀನು ಹೊಚ್ಚಪ್ಪ.
ಮತ್ತೇನ್ರಿ ಸರ? ಹಾ.
ಹಾ, ಅಟ್ ಮಾಡಿ.
ಆಯ್ತು ಹಂಗ.
ಆದ್ರೆ ನಮ್ಮ ಮಟ್ಟಕ್ಕೆ ನೀನ ಬಂದೇ ಬಸ್ಬೇಕು.
ಆಯ್ತ್ರಪ್ಪ, ಎಬ್ಬಿಸ್ತೀನಿ.
ಹಾ,
ನಿಮ್ಮ ಮಠಕ್ಕೆ ಬರ್ಬೇಕಾದ್ರೆ ಏನೇನ್ ತರ್ಬೇಕ್ರಿಯಪ್ಪ ನಾನು?
ನಮ್ಮ ಮಠಕ್ಕೆ ಬರ್ಬೇಕಾದ್ರೆ ನೀವು ಏನೇನ್ ತರ್ಬೇಕಾದ್ರೆ ತೊಂಬರ್ರಿ.
ಹಾ.
ಒಂದ್ 5 ಚೀಲ ಚಲೋ ಜ್ವಾಳ,
ಏನ್ರಿಯಪ್ಪ?
ಹಾ.
ಹ್ಞೂನ್ರಿ.
ಒಂದು 20 ಪೆಂಟ್ ಬೆಲ್ಲ, ಒಂದು 12 ತತ್ತಿ ತೊಂಬರ್ರಿ.
ಹಾ.
ಯವ್ವ, ಅಪ್ಪರ ಬೈಗ್ ತತ್ಯ.
ತೊತ್ತಿ.
ತತ್ತಿ ಯಾವಂತ ತತ್ತಿ ಅಂತ ಯಾರ್ದಾರ ಹೆಸರು ಕೇಳ್ತೀರಿ?
ಅಪ್ಪರ್ ತತ್ತಿ ತಿಂತಾರೋ? ನೀವ ಅಂದ್ರಲ್ರಿಪ್ಪ. ಹ?
ನಾ ಹೇಳಿದ್ದು ಉತ್ತತ್ತಿ.
ಓ, ಉತ್ತತ್ತಿ.
ಹೂ ಒಳಗ ನುಂಗಿದೆ, ತತ್ತಿ ಹೊರಗೆ ಬರ್ತಾವ.
ತತ್ತಿ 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 ಉತ್ತತ್ತಿ.
ಆಯ್ತಪ್ಪ, ತಾಟ್ ಕೊಡ್ ನಾನು.
ಆಯ್ತ್ರಪ್ಪ, ಬರೋ ಪಾಟ್ನ ಬರ್ತೀನಿ.
ಹಾ, ತೊಗೊಂಬರ್ರಿ. ಆದ್ರ ನೆನಪಿಲ್ಲ, ಇನ್ನೊಂದು ತೊಗೊಂಬರ್ರಿ.
12 ಪುಟ್ಟಿನ ತಗಡು ಅಂತ ತೊಂಬರ್ರಿ.
ಯಾಕ್ರಿ ಅಪ್ಪ?
ನಮ್ಮ ಮಠ ಸುರಾಗತ್ತ ಹಾಕೊಳಕ 12 ಪುಟ್ಟಿನ ತಗಡ. ನೀನು ದಾಟಿ ದೋಷ ಇದ್ದಿದ್ದರಿಂದ ಅದು 6-6 ಪುಟ್ಟಿನ ಎರಡು ತಗಡ ಯಂತ್ರ ಮಾಡಿ ನೀನು ಕೊಳ್ಳಗೊಂದು ಅವ್ನ ಕೊಳ್ಳಗೊಂದು ನಮ್ಮ ಅಜ್ಜರ್ ಕಟ್ತಾರೆ.
ಅದಾರ ಟ್ರಾಫಿಕ್ ಆಗಿಲ್ಲ ಅಡ್ಡ ಕಟ್ರಿ ಹಿಂಗ ರೋಡ್ನ್ಯಾಗ.
ನಮ್ಮ ಅಜ್ಜ ಭಾಳ ಟೆಕ್ನಿಕ್ ನನ್ನ ಮಗ.
ಹಾ ರೀ.
ಒಂದು ತೈತದಾಗ ನಿನ್ನ ಹಾಕಿ ತುಂಬಾ ಸುತ್ತಿ ಅಕ್ಕಿ ಕೊಳ್ಳ ಕಟ್ತಾನ.
ಹಾ ರೀ.
ಅಕ್ಕಿನ ಒಂದು ತಗಡ್ನ್ಯಾಗ ಹಾಕಿ ತುಂಬಾ ಸುತ್ತಿ ನೀನು ಕೊಳ್ಳ ಕಟ್ತಾನ.
ಹಾ.
ಅಲ್ಲೇ ಮಕ್ಕಳಾಗ್ಬಿಡ್ತಾವ. ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ.
ಹಾ.
ಆಯ್ತ್ರಿ, ಹಾ ಬರ್ತೀನ್ರಿ ಅಪ್ಪ.
ಬರ್ತೇವ ಬಾಲೆ, ಕೈ ಕೊಡು, ಬಲಗೈ ಅಲ್ಲ. ಕರೆ ಹೇಳ್ಬೇಕಂದ್ರೆ ನೀ ಬರುವ ಹೊತ್ನ್ಯಾಗ
ಬರೋತ್ನ್ಯಾಗ್ರಿ ಅಪ್ಪ.
ಬೇಕ್ರಿ ಅಂಗಡಿ ಒಂದ ಎಗ್ ಪಫ್ ತಿಂದ್ ಬಂದಿ ನೋಡು, ಹೌದಿಲ್ಲ? ನಿನ್ನ ಕೈ ನೋಡಿ ಹೇಳ್ಬೇಕಂದ್ರ ನೀನ್ ಮ್ಯಾಲಿದ್ದ ಅಲ್ಲಿ ಹೋಗ್ಬೇಕಾದ್ರೆ ಅದನ್ನ ದಾಟಿ, ಯಾವ್ದೋ ಒಂದ್ ದಾಟಿ, ಅದು ಗೊತ್ತಿದ್ರ ನಾಯಕ್ ನೈಟಿ ಹಾಕೋತಿದ್ದಿ.
ಯಾವ್ದನ್ರಿ ಅಪ್ಪ?
ಅದನ್ನ ದಾಟಿದ್ದು ದೋಷ ಆಗಿದ್ದಕ್ಕ ಇನ್ನು ಮ್ಯಾಲಿದ್ದ ಐತಾರ ಅಮಾಸಿ ದಿವಸ ಒಟ್ಟ ನೀ ಹೊರಗೆ ಅಡ್ಡಾಡಕೋಬೇಡ, ಬೇಸ್ತಾರ ಬೇಸರ ಮಾಡ್ಕೋಬೇಡ, ಶುಕ್ರವಾರ ಸಿಟ್ಟು ಮಾಡ್ಕೋಬೇಡ, ಶನಿವಾರ ಶಾವ್ಗಿ ತಿನ್ಬೇಡ, ಐತಾರ ದಿವಸ ಒಟ್ಟ ಅರಿವಿನೂ ಉಟ್ಕೋಬೇಡ.
ಹ್ಞೂ ರೀ ಅಪ್ಪ.
ಅಂತರ ದಾಟಿದ ದೋಷ ಪರಿಹಾರ ಆಗ್ಬೇಕಂದ್ರ ದೊಡ್ಡದೊಂದು 3 ಮೊಳದ ಕೌದಿ ಸುತ್ತಕೊಂಡು ಅಜ್ಜನವರ ಸೇವೆಯನ್ನು ಮಾಡು.
ಅದಾರ ನಾರಿ.
ನೀ ಕಾಯಂ ಬಿಟ್ಬಿಡ್ಲಿ, ಏನ್ ಫರಕ್ ಪಡಂಗಿಲ್ಲ. ನಿನ್ನೆ ಯಾರಿಗೆ ದೊಡ್ಡ ನಿಮ್ಮ ಅವನ್ ಸನ್ನಿಲಿ ಒಂದು ತಂಗಿ ಮಗ ಅಡ್ಡಾಡಿ ಹಿಂದಂಕುರ್ ಹಂಗದಿ ಮುಂದೆ ಫರಕ್ ಆಕತ್ ಬಿಡು. ಆ ಮಾತ್ ಬೇರೆ.
ಅಪ್ಪಾರ ಹೋಗಿ ಬರ್ತೀರಾ? ಹೋಗಿ ಬರ್ತೀರಪ್ಪ? ಅಪ್ಪಾರ ಇಲ್ಬಿಡ್ರಪ್ಪ, ಹೋಗಿ ಬರ್ತೀರಿ ಅಪ್ಪ.
ಆದ್ರೂ ನಿನ್ನ ದೈವ ಬಹಳ ಸುಮಾರು ಐತಿ ಬಾಲಿ.
ಯಾಕ್ರಿ ಅಪ್ಪ, ಏನಾಯ್ತು?
ತೊಡ ದಿವ್ಸ ತಡೆದಿದ್ದೆ ಅಂದ್ರೆ ನನ್ನಂತ ಗಳ್ಳ ಸಿಗ್ತಿತ್ತ. ನಿಮ್ಮ ಅವನು ಅವಸರ ಮಾಡಿದಕ್ಕೆ ಇಡ್ಡ ಗಿಡ್ಡ ಬೋಸಡಿಕೆ ಸಿಕ್ಕ ನಿನಗ. ಏನ್ ಮಾಡಕ್ ಬರಂಗಿಲ್ಲ, ಏನ್ ಮಾಡಕ್ ಬರಂಗಿಲ್ಲ.
ಹೇ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಈ ಚಿಂತಿ ಸಂತಿ ಒಳಗ ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ. ಹೇ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಹೇ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಈ ಚಿಂತಿ ಸಂತಿ ಒಳಗ ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಬಿಡ್ರಿ ಬಿಡ್ರಿ.
ಸಣ್ಣ ವಯಸ್ಸಿನಾಗ ತಿಕ್ಕಿ ತೀಡಿ ನಿನ್ನ ತೊಡಿ ಮ್ಯಾಲ ಎರದಾರ. ಒಬ್ಬಾಕಿ ಮಗಳಂತ ಚೆನ್ನಾಗಿ ಮುದ್ದಾಗಿ ಬೆಳೆಸಾರ. ಒಬ್ಬಾಕಿ ಮಗಳಂತ ಮುದ್ದಾಗಿ ಬೆಳೆಸಾರ, ಹಾಲುಂಡ ತವರೂರ. ಒಬ್ಬಾಕಿ ಮಗಳಂತ ಮುದ್ದಾಗಿ ಬೆಳೆಸಾರ, ಹಾಲುಂಡ ತವರೂರ.
ದೊಡ್ಡವಳಾದ ಮೇಲೆ ಕೈ ಕೊಟ್ಟು ಕಳಿಸ್ಯಾರ ಈ ಕರಿ ಬೋಸಿ.
ಬರೋ ಮುಂದೆ ನನ್ನ ಗಂಡನ ಕರ್ಕೊಂಡ್ ಬರ್ತೀನಿ.
ಯಾರನ್ನ?
ನನ್ನ ಗಂಡನ.
ಮಕ್ಕಳು ಬೇಕೋ ಬೇಡ ನಿನಗ?
ಅವ್ ಮಕ್ಳು ಬೇಕ್ರಿ.
ಮತ್ತೆ ಈ ಬೋಸಡಿಕೆ ನಾವು ಕರ್ಕೊಂಡ್ ಬರ್ತಾರೆ. ಆಗ ಹೇಳಿಲ್ಲ, ನಮ್ಮ ಮಠದಾಗ ಗಂಡು ಮಕ್ಕಳಿಗೆ ಪ್ರವೇಶವಿಲ್ಲ.
ಅಂದ್ರ ನೀವ್ಯಾರ ಇದ್ದಾರ?
ನಾನ ಅಯ್ಯ ಗೊತ್ತಿಲ್ಲ ಅಂತ ನಾನು ನಾನು ಇದ್ದೀರಿ ಮಾತಾಡ.
ಅಪ್ಪರ್ ಎರಡು ಉದ್ಯೋಗ ಮಾಡ್ತೀರಿ ಏನ್ರಿ ನೀವು?
ಹ್ಞೂ, ಲಾಕ್ಡೌನ್ ಇದು ಹೊಟ್ಟಿಗೆ ಹಾಕಿತ್ತು ನನಗೆ. ಲಾಕ್ಡೌನ್ ಇಲ್ಲೇ ಬಿಜಾಪುರ ಟೋಲ್ಗೇಟ್ ಇದ್ನ, ನೋಡಿಲ್ಲ ನೀ ನನ್ನ?
ಹೌದ್ರಿ, ಟೋಲ್ಗೇಟ್ನ್ಯಾಗಂತೂ ಶಿಸ್ತು ಇರ್ತಾರೆ ಬಿಡ್ರಿ ನಿಮ್ಮಂತ.
ಇವನ್ ಸಾಂಗ್ಲಿ ಕಳ್ಸಿದ್ವಿ ನನ್ನ. ಬರ್ರಿ, ಅಟ್ ಮಾಡಿ ಬರ್ರಿ. ಹಾ, ಅವಸರ ಮಾಡಿ ಬರ್ರಿ.
ಆಯ್ತ್ರಿಪ್ಪ. ಯಪ್ಪ, ಅದನ್ನ ಯಾಕೆ ಎತ್ತಾಕತ್ರಿ? ಹಾಗೆ ಹೋಗಿತ್ತೇನ್ರಿಪ್ಪ?
ಅಯ್ಯ, ಗಾಳಿ ಆಡ್ಬೇಕಲ್ಲ ಅವ. ಹಾವೇನು ಹೋಗತಿ ಈಗ ಬತ್ ನೋಡೋದು. ಗಾಳಿ ಆಡೋದು ಬೇಡ. ಇದ್ದದ್ದಾವ ಹಾಲು ಹಿಡ್ದ ಕೂತತಿ.
ಅದೇನ್ ಎತ್ತಾಕತ್ರಿಯಪ್ಪ? ತೆಳಗ್ ಬೀಳತ್ ಬಿಡ್ರಲ್ಲ ಸುಮ್ಮನೆ. ತೆಳಗ್ ಬಿಡ್ರಿಯಪ್ಪ.
ಆಯ್ತು, ನಿನಗೋಸ್ಕರ ಒಂದು ಭಕ್ತಿ ಗೀತೆ ಹಾಡಿ ನಾನು ಕಣ್ಮರೆಯಾಗುತ್ತೇನೆ. ಕಣ್ಣು ಮುಚ್ಚಿ ನಿಲ್ಲುವಳಾಗು.
ಕೈ ಕೈ ಮುಗಿದ್ರಪ್ಪ.
ಕಣ್ಣು ಮುಚ್ಚು, ಭಕ್ತಿ ಇರ್ಲಿ ಮಗನ, ಭಕ್ತಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನಾಗ ಕರೆದಂಗ ಆಕೈತಿ ನನ್ನ ಗೆಳೆಯಾರ, ಈ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಅಪ್ಪಾರ ಜೋಗ ಮಾಡತ್ತಾರ ಸರಿ. ಏನಾಯ್ತ್ರಿಯಪ್ಪ? ಅಲ್ಲ, ನಿಮಗ್ ಏನಾಯ್ತಂದೆ?
ಏನು ಜನ್
ಅಯ್ಯ, ಅಪ್ಪಾರ್ ಬಸರಾಗ್ಯಾರ. ಅಯ್ಯೋ, ಅಪ್ಪಾರ್ ಬಸರಾಗ್ಯಾರ.
ಹೌದು, ನಮ್ಮ ಅಜ್ಜನ ಮಂತ್ರ ಸ್ಟಾಕ್ ಆಗಿದ್ದು ಬ್ಯಾರೆದವ್ರ ಮಕ್ಕಳ ಕೊಡಕ್ ಯಾರು ಬರ್ಲಿಲ್ಲ, ನನ್ಗ ಕೊಟ್ಟಾನ. ಕೂಸ ತಿರುಗಲ್ದು, ನಾಳೆ 3 ಲೀಟರ್ ಮೊಸರು ನೀರು ಕುಡಿ ಅಂದನ. ಪುಸ್ತಕ ಗಪ್ ಬಡ್ಡಾಗ ಬರ್ತತ. ಅವನ್ ಗನ್ನಕ್ ನಂಬಿರ ಬಸರ ಕಡೆ ನಿಮ್ಮವ್ರ ಸ್ವಾಮಿಗಳಿಗೆ ಅಡ್ಡ ತಿಡ್ಡಿ ಮಾತಾಡ್ತೀರಿ. ನಿಮ್ಮವ್ರು ಸಿಟ್ಟು ಬಂದು ಶಾಪ ಕೊಟ್ಟು ಸುಟ್ಟು ಬಿಟ್ಟು ತೆಗಿಲಾರ ಮೂರನೇ ಕಣ್ಣು.
ಬರ್ರಿ, ಏನೋ ಬರ್ಬೇಕಾದ್ರೆ ಐತಾರ ಅಮಾಸಿ ದಿವಸನ ಬರ್ರಿ.
ಆಯ್ತಾರ ದಿನ ಯಾಕ್ರಿಪ್ಪ?
ರಾತ್ರಿ.